ಇಲ್ಲಿ ಒಂದು ನಿಮ್ಮ ಮೋಟಿವೇಶನಲ್ ವಿಷಯ, ಈಗ ಮಾಡಿರುವಂತಹ ಪ್ರಾಕ್ಟೀಸ್ ಇಂದ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಗಮನಿಸ್ತಾ ಹೋಗಿ, ಜೊತೆ ಜೊತೆಗೆ ನಾ ಹೇಳುವಂತ ಒಂದು ಮೋಟಿವೇಶನಲ್ ಇನ್ಸಿಡೆಂಟ್ ಅನ್ನ ಕೇಳಿ. In the month of third, ಅಂದ್ರೆ ಮೂರನೇ ತಿಂಗಳಲ್ಲಿ ಬ್ಲಡ್ ಟೆಸ್ಟ್ ಮಾಡಿದಾಗ ನನಗೆ hyper thyroid ಅಂತ ಹೇಳ್ಬಿಟ್ಟು ಡಿಟೆಕ್ಟ್ ಆಯ್ತು, 0.07 ಏನೋ ಅಂತ. ಸೊ ಮೆಡಿಸಿನ್ ಬರೆಯೋದಕ್ಕೆ ಅವ್ರು ಡೆ ಟ್ರೈಡ್, ಬಟ್ ನಾನ್ ತಗೋಲಿಲ್ಲ. ಯಾಕಂದ್ರೆ ಅದ್ 3 ತಿಂಗಳು ಆ ಕಡೆ ಈ ಕಡೆ ಆಗುತ್ತೆ, ಸುಮ್ನೆ ಮೆಡಿಸಿನ್ ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ. ಬಟ್ ನನಗ್ ಗೊತ್ತಿತ್ತು ನಾ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳ್ಬಿಟ್ಟು. You will not believe, ಅದು ಈ ಉಜ್ಜಯಿ ಪ್ರಾಣಾಯಾಮ ಏನಿದೆ 51 ರೌಂಡ್ಸ್, 21 ರೌಂಡ್ಸ್, ಅಥವಾ ಎಲ್ಲೋ ಒಂದ್ ಕಡೆ ಹೋಗ್ತಾ ಇದ್ದೀನಿ, ಅದು ಕಂಟಿನ್ಯೂಸ್ ಆಗಿ ಹಾಗೆ ನಾನು ಮಾಡ್ತಾ ಹೋಗೋದು ನಿರಂತರವಾಗಿ. ಅವಾಗ ಕೌಂಟಿಂಗ್ ಇಲ್ಲ, ಅದು 100 ಮೇಲೂ ಆಗೋದು ಕೆಲವೊಂದ್ ಸರ್ತಿ. ಸೊ ಉಜ್ಜಾಯಿ ಪ್ರಾಣಾಯಾಮದಿಂದ ಏನಾಯ್ತು, ಥೈರಾಯ್ಡ್ ಗ್ಲ್ಯಾಂಡ್ ಆಕ್ಟಿವೇಟ್ ಆಯ್ತು. And there is a report, both the reports are there, ಎರಡದಕ್ಕೂ proof ಇದೆ ನನ್ಗೆ. ಒಂದು ಹೈಪರ್ ಡಿಟೆಕ್ಟ್ ಆಗಿರೋದು ಮತ್ತು ನಾರ್ಮಲ್ ಬಂದಿರುವಂತದ್ದು, ಎರಡೂ ರಿಪೋರ್ಟ್ ಇದೆ. ಸೊ ಮತ್ತೊಂದ್ ಸರ್ತಿ ಅದನ್ನ ಚೆಕ್ ಮಾಡಿದಾಗ ರಿಪೋರ್ಟ್ ಅಗದಿ ನಾರ್ಮಲ್ ಆಗ್ ಬಂತು, ಅಂದ್ರೆ ಕಂಪ್ಲೀಟ್ ಆಗಿ ನಾರ್ಮಲ್ ಆಗೋದು, which is ultimate. And this has happen with the help of yoga only. ಯೋಗದಿಂದನೇ ಮಾತ್ರ ಆಗಿರೋದು. So I am very happy for that. ಇದನ್ನ ಎಲ್ಲಾ ತಾಯಂದ್ರೆ, ಅಂದ್ರೆ ಸ್ಪೆಷಲಿ ಗರ್ಭ ಧಾರಣೆ ಆಗಿರುವಂತಹ ಸಂದರ್ಭದಲ್ಲಿ ಈ ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ಲಿ ಆಗತ್ತೆ ಮ್ಯಾಮ್ ಅದನ್ನ. ಬಟ್ ಪ್ರಾಕ್ಟೀಸ್ ಮಾಡ್ಬೇಕಷ್ಟೇ, ಮತ್ತೆ ಕರೆಕ್ಟ್ ಆದ ಒಂದು ಗೈಡೆನ್ಸ್ ಬೇಕು, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ. ಓಕೆ.